ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಟೈಮ್ ಬಂದು ಏಳುವರೆ ಆಗ್ತಿದೆ. ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ನೆನ್ನೆ ಥರ ಗೀಸರ್ ಮರ್ತು ಬಿಡ್ತೀನಿ ಅಂತೇಳಿ ನೋಡಿ ಕಾದಿದೆ, ಆಫ್ ಮಾಡಿದ್ದೀನಿ. ನಿನ್ನೆ ಆ ಥರ ಆಗೋಯ್ತಲ್ಲ, ಅದಕ್ಕೆ ಬೇಡ, ಇವಾಗಲೇ ನೆನಪಿದ್ದಾಗಲೇ ಹಾಕೋಣ ಅಂತೇಳಿ ಹಾಕ್ಬಿಟ್ಟಿದ್ದೀನಿ. ಓಕೆ, ಆಫ್ ಮಾಡಿದ್ದೀನಿ. ಒಂದೊಂದ್ಸಲ ಮರ್ತೇ ಹೋಗ್ಬಿಟ್ಟಿರುತ್ತೆ. ಅವಾಗೇನಾಗುತ್ತೆ, ಕೂಲ್ ಆಗುತ್ತೆ ಮತ್ತು ಬಿಸಿ ಆಗುತ್ತೆ, ಕೂಲ್ ಆಗುತ್ತೆ ಮತ್ತು ಬಿಸಿ ಆಗುತ್ತೆ, ಆ ಥರ ಆಗ್ತಾ ಇರುತ್ತೆ. ಓಕೆ, ಹಾಗೆ ಇವತ್ತು ತಿಂಡಿಗೆ ನಾನು ಚಪಾತಿ ಮತ್ತು ಏನೋ ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿದೆ. ಏನಪ್ಪ ಅಂದರೆ ಮೂಲಂಗಿ ಪಚ್ಚಡಿ ಅಂತೇಳಿ, ಇಲ್ಲಾಂದರೆ ಮೂಲಂಗಿ ಮೊಸರು ಅಂತ ಒಬ್ಬೊಬ್ಬರು ಒಂದೊಂದು ಹೆಸರಿಟ್ಟಿರ್ತಾರಲ್ಲ ಆ ಥರ, ಮೂಲಂಗಿ ಪಚ್ಚಡಿ ಅಥವಾ ಮೂಲಂಗಿ ಮೊಸರು ಏನಾದರೂ ಅಂದ್ಕೋಬೋದು. ಅದಕ್ಕೆ ನಾನು ಸಿಂಪಲ್ ಆಗಿದೆ ಅದು ರೆಸಿಪಿ, ಮೂಲಂಗಿ ಪಚ್ಚಡಿ ಅನ್ನೋದು. ಅದಕ್ಕೆ ಮೂಲಂಗಿ ಇತ್ತು ಮನೆಯಲ್ಲಿ, ನಾನು ಮತ್ತು ಮೋಹನ್ ಮಾಮ ಅಲ್ವಾ, ಅದಕ್ಕೆ ಟ್ರೈ ಮಾಡೋಣ ಒಂದು ಸರಿ ಅಂಥೇಳಿ. ಮೂರೇ ಮೂರು ಮೂಲಂಗಿ ಇದೆ, ಸಾಕಾಗುತ್ತೆ ಅಂದ್ಕೊಂಡಿದ್ದೀನಿ. ಕೌಶಿ ಎಲ್ಲ ಇದ್ದರೆ ಬಾಕ್ಸಿಗೆ ಅದಕ್ಕೆ ಅದಕ್ಕೆ ಸಾಕಾಗ್ತಿರ್ಲಿಲ್ಲ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಬರುತ್ತೆ, ಚೆನ್ನಾಗಿರುತ್ತಾ ಏನು ಏನು ಗೊತ್ತಿಲ್ಲ. ಫಸ್ಟ್ ಟೈಮು ತಿಂತಾ ಇರೋದು ಕೂಡ, ಇನ್ನೂ ಮಾಡೇ ಇಲ್ಲ ರೆಸಿಪಿನ, ಇವಾಗ ಮಾಡ್ತಿದ್ದೀನಿ. ಏನಾದರೂ ಚೆನ್ನಾಗಿ ಬಂದರೆ ಇನ್ನೊಂದು ಸರಿ ಯಾವಾಗಲಾದರೂ ನಿಮಗೂ ಅದನ್ನು ತೋರಿಸ್ತೀನಿ. ಓಕೆ, ಟ್ರೈ ಮಾಡೋಣ. ಚಪಾತಿಗೆ ಅದು ಚೆನ್ನಾಗಿರುತ್ತಂತೆ. ಅದಕ್ಕೆ ಮೂಲಂಗಿ ಸಾಂಬಾರು ಯಾವಾಗಲೂ ಮಾಡ್ತಾ ಇರ್ತೀವಿ, ಮೂಲಂಗಿ ಬೇಳೆ ಸಾರು ಈ ಥರದಂತೂ ಮಾಡ್ತಾ ಇರ್ತೀವಿ. ಅದರಿಂದ ಇದನ್ನು ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಹಾಗೆ ವಿಡಿಯೋನ ಕೂಡ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಗುಮ್ಮಿಗೆ ಬೆಳಿಗ್ಗೆನೆ ಕಾಲು ಹಾಲು ಎಲ್ಲ ಹಾಕಿದ್ದೀನಿ, ತಿಂದ್ಬಿಟ್ಟು ಬಂದು ಕುತ್ಕೊಂಡಿದ್ದಾಳೆ ಆಗಲೇ. ಓಕೆ, ಇಲ್ಲಿ ನೋಡಿ, ಇದೇ ಮೂಲಂಗಿ ಪಚ್ಚಡಿ ಅಥವಾ ಮೊಸರು ಮೂಲಂಗಿ ಏನಾದರೂ ಕರಿಬೋದು. ಚೆನ್ನಾಗಿದೆ. ಚಪಾತಿಗೆ ಮಾಡಿದ್ದೆ, ಚೆನ್ನಾಗಿತ್ತು. ಯಾವಾಗಲಾದರೂ ಒಂದೊಂದು ಸರಿ ಈ ಥರ ಡಿಫ್ರೆಂಟಾಗಿ ಮಾಡಿದಾಗ ಚೆನ್ನಾಗಿದೆ ಅನಿಸುತ್ತೆ ಅಪರೂಪಕ್ಕೆ. ಹಾಗೆ ಅದು ನೀವು ನೋಡುವಾಗ ಏನನ್ಸುತ್ತೆ ಅಂದರೆ ಮೊಸರು ಅನ್ನ ಥರ ಕಾಣಿಸ್ತಾ ಇದೆ, ಆದರೆ ಮೊಸರು ಅನ್ನ ಅಲ್ಲ, ಮೂಲಂಗಿ ಪಚ್ಚಡಿ ಅಂತೇಳಿ. ಓಕೆ, ಆಮೇಲೆ ನಾನು ತಿಂಡಿ ಎಲ್ಲ ತಿಂದ್ಕೊಂಡು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಆದರೆ ಅದು ಪೈಪ್ನ ತೆಗೆದು ನಾನು ಕೆಳಗಡೆ ಬಿಟ್ಟಿಲ್ಲ. ನೋಡಿದರೆ ಹಾಗೆ ಪೈಪ್ನ ಎತ್ತು ಕಟ್ಟಿದೆ ನೋಡಿ, ಅದೇ ಥರ ಬಿಟ್ಟಿದ್ದೀನಿ. ಆಮೇಲೆ ಕಸ ಎಲ್ಲ ಗುಡಿಸ್ಬಿಟ್ಟು ಹೊರಗಡೆ ಕಸ ಗುಡಿಸ್ತಾ ಇದ್ದೀನಿ, ನೀರು ಸೌಂಡ್ ಆಗ್ತಾಯಿದೆ. ಎಲ್ಲಿ ನೀರು ಬೀಳೋ ಥರ ಸೌಂಡ್ ಆಗ್ತಿದೆಯಲ್ಲ ಮನೆ ಒಳಗಡೆ ಅಂದ್ಬಿಟ್ಟು ಬೇಗ ಬಂದು ನೋಡಿದ್ರೆ ವಾಷಿಂಗ್ ಮಿಷಿನ್ದು ಪೈಪ್ ಏನಿದೆ, ನೀರೋಗೋ ಪೈಪು, ಅದನ್ನು ನಾನು ಟಾಯ್ಲೆಟಿಗೆ ಬಿಟ್ಟೇ ಇಲ್ಲ, ಬಿಚ್ಚೇ ಇಲ್ಲ. ಅದನ್ನು ಹಂಗೆ ಕಟ್ಟಿರೋದು ಹಾಗೇ ಇದೆ, ಮರ್ತುಬಿಟ್ಟಿದ್ದೀನಿ. ಆಮೇಲೆ ಬಂದು ಬಿಚ್ಚಿದೆ. ಆಮೇಲೆ ಆ ನೀರೆಲ್ಲ ಹರ್ಕೊಬಂದು ಹಾಲಲ್ಲಿ ಎಲ್ಲ ಸೋಫಾ ಕೆಳಗಡೆ, ದಿವಾನ ಕೆಳಗಡೆ ಅಲ್ಲಿ ಹರಿದ್ರೆ ನೀರು ಇಲ್ಲಿಗೆ ಬಂದು ನಿಂತಿರುತ್ತೆ. ಆಮೇಲೆ ಅದನ್ನೆಲ್ಲ ನೀಟಾಗಿ ಒರೆಸ್ದೆ.
ಟೈಮ್ ಬಂದು ಇವಾಗ ಹನ್ನೆರಡು ಮುಕ್ಕಾಲು. ಹಾಗೆ ಈ porake ಬಗ್ಗೆ ಒಂದಷ್ಟು ಟಿಪ್ಸ್ಗಳು, ಒಂದು ಟಿಪ್ಸ್ ಅಲ್ಲ ಒಂದಷ್ಟು ಟಿಪ್ಸ್ಗಳನ್ನ ಹೇಳೋಣ ಅಂತೇಳಿ ಬಂದು ಕೂತ್ಕೊಂಡಿದ್ದೀನಿ. ಈ porakege ಹೆಸರೇನಂದರೆ ಹಂಚಿಕಡ್ಡಿ porake ಅಂತ ಹೇಳ್ತಾರೆ. ಈ porakena ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇದನ್ನು ಬಳಸ್ತಾರೆ. ಈಗಲೂ ಒಂದು ಅಂದರೆ ಕೆಲವೊಂದು ಮನೆಗಳಲ್ಲಿ ಇದನ್ನು ಬಳಸ್ತಾರೆ. ಅಮ್ಮ ಮನೇಲಿ ಇವಾಗಲೂ ಕೂಡ ಯೂಸ್ ಮಾಡ್ತಾರೆ. ಮಾಮೂಲಿ porakena use ಮಾಡ್ತಾರೆ, ಇದು ಯೂಸ್ ಮಾಡ್ತಾರೆ, ಮತ್ತು ಕಡ್ಡಿ porake ಅದನ್ನು ಕೂಡ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ನನಗೆ ಏನಂತ ಏನು ಹೇಳಕ್ಕೆ ಇಷ್ಟ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇದು ಪ್ರತಿಯೊಬ್ಬರು ಮನೇಲೂ ಇರಬೇಕು. ಹಾಗೆ ಏನಾದರೂ ಚಿಕ್ಕ ಚಿಕ್ಕ ಮಕ್ಕಳು ಆ ಥರದ್ದೆಲ್ಲ ಇದ್ದು ಇರ್ತಾರಲ್ವ, ಪ್ರತಿಯೊಬ್ಬರ ಮನೇಲೂ ಚಿಕ್ಕ ಮಕ್ಕಳಂತೂ ಇದ್ದೇ ಇರ್ತಾರೆ. ಅಂಥವ್ರ ಮನೇಲೂ ಕೂಡ ಈ ಥರ porake ಇರಬೇಕು. ಯಾಕೆಂದರೆ ಮಕ್ಕಳಿಗೆ ಅವಾಗವಾಗ ದೃಷ್ಟಿ ಆಗುವಂಥದ್ದು ಆ ಥರದ್ದೆಲ್ಲ ಇದ್ದಾಗ ಈ porake ತುಂಬ ಯೂಸ್ ಆಗುತ್ತೆ. ಯಾವ ಥರ ದೃಷ್ಟಿ ತೆಗೆಯೋದು ಅಂದರೆ, ಇದರಲ್ಲಿ ಒಂದು ಐದು ಕಡ್ಡಿನ ತಗೋಬೇಕು. ನೋಡಿ, ಇದರಲ್ಲಿ ಐದು ಕಡ್ಡಿ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು ಕಡ್ಡಿ ಇದೆ. ಇದನ್ನು ಚಿಕ್ಕ ಮಕ್ಳಿಗೆ ಆಗಲಿ ದೊಡ್ಡವರಾದರೂ ಅಷ್ಟೇ ದೃಷ್ಟಿ ತೆಗಿಯೋದಕ್ಕೆ ಈ porakena use ಮಾಡೋದು, ಬೇರೆ porake ಏನಿಲ್ಲ. ಇದನ್ನು ದೀಪದಲ್ಲಿ ಅಂದರೆ ದೀಪ ಹಚ್ಚಿರ್ತಾರೆ ನೋಡಿ, ಅಲ್ಲಿ ಹಚ್ಕೊಂಡು ಇದನ್ನು ಮಗು ಮುಖದಿಂದ ಈ ರೀತಿ ದೃಷ್ಟಿನ ತೆಗಿಬೇಕು. ಚಿಕ್ಕ ಮಗು ಆದರೆ ಮುಖ ಅಂದರೆ ತಲೆಯಿಂದ ಈ ರೀತಿ, ದೊಡ್ಡವರಂದ್ರೆ ನಿಂತ್ಕೊಂಡಿರ್ತಾರಲ್ವ, ಆ ಅವ್ರಿಗೆ ಈ ರೀತಿ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆದು ಒಂದು ಮೂರು ಸಾರಿ ಇದನ್ನು ಮೂಲೆಗಳಿರುತ್ತೆ ಅಂದರೆ ಆ ಮೂಲೆಯಲ್ಲಿ ಈ ರೀತಿ ನಿಲ್ಲಿಸ್ಬೇಕು. ಇದನ್ನು ನಿಲ್ಲಿಸಿದಾಗ ಇದು ಫುಲ್ಲು ಹುರ್ಕೊಂಡು ಬರುತ್ತೆ. ಆಮೇಲೆ ಹುರ್ಕೊಂಡು ಬಂದಮೇಲೆ ಪಟ್ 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 ಅನ್ನೋ ಒಂದು ಸೌಂಡ್ ಬರುತ್ತೆ. ಆವಾಗ ದೃಷ್ಟಿಯಾಗಿದೆ ಮಗುಗೆ ಅಂತೇಳಿ ಹಾಗೆ ಮಾಡುವಂಥದ್ದು. ಪ್ರತಿದಿನ ನಮ್ಮ ಕೌಶಿಗಂತೂ ನಮ್ಮಮ್ಮ ಪಾಪವಾಗಿದ್ದಾಗ ಡೈಲಿ ಅವನು ನಾವಲ್ಲ ಅಲ್ಲಿ ಇದ್ದಷ್ಟು ದಿನ, ಬಾಣಂತಿಯಲ್ಲಿ ಇದ್ದಷ್ಟು ದಿನ ಡೈಲಿ porakeli ದೃಷ್ಟಿ ಆಗಲಿ ಆಗದೆ ಇರಲಿ ಡೈಲಿ ಅದನ್ನು ಒಂದು ಐದು ಕಡಿ ತೆಗೆಯೋದು, ಮುಖದಿಂದ ಹಿಳಿ ತೆಗೆದು, ಹಿಳಿ ಅಂತ ಹೇಳ್ತೀವಿ ನಾವು, ಅಂದರೆ ದೃಷ್ಟಿನ ಅಮ್ಮ ಅಲ್ಲಿ ನಾವು ಮಾತಾಡುವಾಗ ಆ ರೀತಿಯೇ ಮಾತಾಡ್ತೀವಿ. ದೃಷ್ಟಿ ಎಲ್ಲ ತೆಗೆದು ಅದನ್ನ ಒಂದು ಮೂಲೆಯಲ್ಲಿ ನಿಲ್ಲಿಸಿ ಅದ್ರದ್ದು ನೋಡಿ ಆ ಪಾಯಿಂಟೇ ಹೇಳಿಲ್ಲ, ಆ ಮೂಲೆಯಲ್ಲಿ ನಿಲ್ಲಿಸ್ತೀವಿ. ಅದು ಫುಲ್ಲು ಹುರಿದಾದ್ಮೇಲೆ ಪಟ್ ಪಟ್ ಅಂತ ಸಿಡಿಯುತ್ತೆ. ಅದನ್ನು ತಗೊಬಂದು ಮಗು ಹಣೆಗೆ ಮತ್ತು ನಾವು ಬಾಣಂತಿಯರಿದ್ದರೆ ಅವ್ರಿಗೂ ಕೂಡ ಹಾಕ್ತಾರೆ. ಆವಾಗ ದೃಷ್ಟಿ ಹೋಗಿದೆ ಅಂತೇಳಿ. ಆ ದೃಷ್ಟಿ ತೆಗೆಯೋದು ತುಂಬ ಥರದ್ದಿದೆ, ಇದು ಒಂದೇ ಅಂತಲ್ಲ. ಆದರೆ ಹೆಚ್ಚಾಗಿ ದೃಷ್ಟಿ ತೆಗೆಯೋದು ಈ ಈ ರೀತಿನೇ ಮಾಡ್ತಿರ್ತಾರೆ. ಇಲ್ಲಾಂದರೆ ಈ ರೀತಿ ಈ ಪೊರ್ಕೆನೇ ಇಟ್ಕೊಬಿಡ್ತಾರೆ. ಪೊರ್ಕೆ ಇಟ್ಕೊಂಡು ಈ ರೀತಿನೂ ಕೂಡ ತೆಗಿಬೋದು. ಅದು ಒಂದು ಟಿಪ್ಸ್ ಆದರೆ ಇದು ಒಂದು ಟಿಪ್ಸು. ಈ ರೀತಿ ಇಟ್ಕೊಂಡು ನಾಯಿ ಕಣ್ಣು ನರಿ ಕಣ್ಣು ನೀವು ನೋಡಿರ್ಬೋದು ಫಿಲಮ್ಗಳಲ್ಲಿ, ಆ ರೀತಿನೂ ತೆಗೆದು ಒಂದು ಮೂರು ಸಾರಿ ನೆಲಕ್ಕೆ ಕೊಡ್ತಾರೆ. ಆ ರೀತಿನೂ ಕೂಡ ದೃಷ್ಟಿ ತೆಗೀತಾರೆ. ಮತ್ತು ಬಾಣಂತಿ ಇರ್ತಾರೆ ನೋಡಿ, ಬಾಣಂತಿ ಮನೇಲಿ ಈ ಪೊರ್ಕೆನ ಈ ಪೊರ್ಕೆನ ಮಾಮೂಲಿ ನಾರ್ಮಲ್ ನಾವು ಗುಡಿಸ್ತೀವಲ್ಲ ಆ ಥರ ಪೊರ್ಕೆ ಅಲ್ಲ, ಈ ಥರ ಪೊರ್ಕೆನ ತೊಟ್ಲಿರುತ್ತೆ ನೋಡಿ. ಬಾಣಂತಿ ಮನೆ ಅಂದರೆ ಚಿಕ್ಕ ಮಗು ಇರುತ್ತೆ, ಅಲ್ಲಿ ಪ್ರತಿದಿನ ಬರ್ತಾರೆ ಮಗು ನೋಡೋದಕ್ಕೆ, ಬಾಣಂತಿ ನೋಡೋದಕ್ಕೆ ಅಂತೇಳಿ ಬಂದು ಬಂದು ಹೋಗ್ತಾರೆ. ದೃಷ್ಟಿ ಆಗುತ್ತೆ ಅಂತೇಳಿ ಅಥವಾ ಅವರು ಬಿಸಿಲಿಂದ ಬಂದಿರ್ತಾರೆ ಅಂತೇಳಿ ಏನು ಮಾಡ್ತಾರೆ, ಬಿಸಿಲಿಂದ ಬಂದಿದ್ದಾರೆ ಅಂದರೆ ಏನೋ ಒಂಥರ ರಾಹು ಥರ ಏನೋ. ಅದಕ್ಕೆ ಬಾಣಂತಿ ಮನೇಲಿ ಏನು ಮಾಡ್ತಾರೆ ಅಂದರೆ ಹೊರ್ಗಡೆಯಿಂದ ಬಂದ ತಕ್ಷಣ ಯಾರು ಕೂಡ ಮಗು ಮತ್ತು ಬಾಣಂತಿ ಇರೋ ರೂಮಿಗೆ ಹೋಗಲ್ಲ. ಒಂದು ಸ್ವಲ್ಪ ಹೊತ್ತು ಹೊರ್ಗಡೆ ಕೂತಿದ್ದು ಆಮೇಲೆ ಬಾಣಂತಿ ಅಥವಾ ಮಗುನ ನೋಡಿಕೊಂಡು ನೋಡಕ್ಕೆ ಹೋಗ್ಬೇಕಂದ್ರೆ ಕಾಲೆಲ್ಲ ತೊಳೆದು ಅದಕ್ಕೆ ಒಂದಷ್ಟು ಇದಿದೆ, ಅದು ಬೇಕಾದರೆ ಯಾವುದಾದ್ರು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಇದರಲ್ಲಿ ಹೇಳಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಈ ಪೊರ್ಕೆನ ತೊಟ್ಲು ಕೆಳಗಡೆ ಮಗು, ಇದು ತೊಟ್ಲು ಅಂದ್ಕೊಳ್ಳಿ, ಇಲ್ಲಿ ಮಗು ಮಲ್ ಇದು ತೊಟ್ಲು, ಇದ್ರ ಕೆಳಗಡೆ ಪೊರ್ಕೆನ ಇಟ್ಟಿರಬೇಕು ಈ ರೀತಿಯಾಗಿ. ಇದು ತೊಟ್ಲು ಈ ಥರ ಪೊರ್ಕೆನ ಇಡಬೇಕು. ಆವಾಗ ಯಾವುದೇ ದೃಷ್ಟಿನೂ ಆಗೋದಿಲ್ಲ ಅಂತೇಳಿ. ಮತ್ತು ಪ್ರತಿದಿನ ಬಾಣಂತಿ ಅಥವಾ ಚಿಕ್ಕ ಮಗು ಇದ್ದರೆ ಮನೇಲಿ ಪ್ರತಿದಿನ ಅದಕ್ಕೆ ದೃಷ್ಟಿ ಆಗುತ್ತೋ ಆಗಲ್ವೋ ಅದು ನೋಡಬೇಡಿ, ಪ್ರತಿದಿನ ಆ ಮಗುಗೆ ಆ ದೃಷ್ಟಿ ತೆಗಿತಾರೆ, ಪ್ರತಿಯೊಬ್ಬರು ಬರ್ತಾರೆ ನೋಡ್ತಾರೆ, ಅದರಿಂದ ದೃಷ್ಟಿ ಆಗೇ ಆಗುತ್ತೆ. ಮತ್ತು ಚೆಂಡಿ ಹಿಡಿಯುತ್ತೆ ಅಂತಲೂ ಕೂಡ ಹೇಳ್ತೀವಿ. ಅಂದರೆ ಯಾವಾಗಲೂ ಮಗು ಅಳ್ತಾನೆ ಇರುತ್ತೆ ಅಳ್ತಾನೆ ಇರುತ್ತೆ. ಏನಂದರೆ ನಾವು ಹಾಲು ಕುಡಿಸಿರ್ತೀವಿ ಅಥವಾ ಅದಕ್ಕೆ ಹೊಟ್ಟೆ ತುಂಬಿರುತ್ತೆ, ಆದರೂ ಕೂಡ ಅದು ಅಳ್ತಾ ಇರುತ್ತೆ ಅಂದರೆ ಅದಕ್ಕೆ ದೃಷ್ಟಿ ಆಗಿದೆ ಅಂತೇಳಿ ಆ ಟೈಮಲ್ಲಿ ಈ ರೀತಿ ಪೊರ್ಕೆಯಿಂದ ಮೂರು ಬಾರಿ ಹಿಡಿ ತೆಗೀರಿ, ಆ ಥರನೂ ಆಗಿಲ್ಲ ಏ ಐದು ಕಡ್ಡಿ ತೊಗೊಂಡು ಡೈಲಿ ಸಂಜೆ ಟೈಮು ಮಗುಗೆ ಈ ರೀತಿ ಮಾಡಬೇಕು. ಈಗಿನ ಬಾಣಂತನಕ್ಕೂ ಮೊದಲಿರೋ ಬಾಣಂತನಕ್ಕೂ ತುಂಬ ಅಂದರೆ ತುಂಬ ವ್ಯತ್ಯಾಸಗಳಿದೆ. ಈಗಿನ ಬಾಣಂತನ ಏನೂ ಇಲ್ಲ ಬಿಡಿ. ಅದು ನನ್ನ ಪ್ರಕಾರ ಒಂಥರ ಏನನ್ಸುತ್ತೆ ಅಂದರೆ ಇದು ಬಾಣಂತಿ ಅಂದ್ರೇ ಯಾವ ಥರ ಇರ್ತಾರೆ ಅಂದರೆ ಈ ಥರ ನಮ್ಮ ಥರ ಎಲ್ಲ ಇರಲ್ಲ. ಈಗ ನಾನು ಸುಮಾರು ಜನ ಯೂಟ್ಯೂಬರ್ಸ್ನ ನೋಡ್ತಾ ಇರ್ತೀನಿ, ಬಾಣಂತಿ ಅಂದರೆ ಅವ್ರು ನಾರ್ಮಲ್ ಆಗೇ ಇರ್ತಾರೆ. ನಮ್ಮ ಕಡೆ ಬಾಣಂತಿ ಅಂದರೆ ಆ ಥರ ಅಲ್ಲ, ಹಣೆ ತುಂಬ ಕಣ್ಕಪ್ಪು ಅದನ್ನು ತೆಗೆದು ಇಷ್ಟು ಇಡ್ತಾರೆ. ಈ ಥರ ಎಲ್ಲ ಸ್ಟೈಲಾಗಿ ಕೂತ್ಕೊಂಡ್ರೆ ಕ್ಯಾಕ್ ಕುರ್ಸಿ ಮುಖಕ್ಕೆ ಕುಗಿತಾರೆ ಅಷ್ಟೆ. ಹಣೆ ತುಂಬ ಹಣೆ ತುಂಬ ಅಂದರೆ ಒಂದು ಅಗಲವಾಗಿ ಕಪ್ಪಾಕೋಬೇಕು. ಮತ್ತು ಕ್ರೀಮ್ ಗೀಮ್ ಏನೂ ಹಚ್ಚೋಂಗಿಲ್ಲ. ಮತ್ತು ಮಗುಗೂ ಅಷ್ಟೇ ಹಣೆ ಹಣೆಗೆ ಕಪ್ಪು ಇಲ್ಲೆಲ್ಲ ಕೆನ್ನೆಗೆಲ್ಲ ಹಾಕು, ಮತ್ತು ಒಂದು ತಲೆಗೆ ಮಫ್ಲರ್ ಅಂತೇನು ಹೇಳ್ತೀವಿ ಅದನ್ನು ಕಟ್ಕೋಬೇಕು, ಸಾಕ್ಸ್ ಹಾಕ್ಕೊಂಡಿರ್ಬೇಕು, ಸ್ವೆಟರ್ ಯಾವಾಗಲೂ ಸ್ವೆಟರ್ ಇರಬೇಕು. ಬೆಚ್ಚಗೆ ಬಾಣಂತಿ ಅಂದರೆ ಏನಂದರೆ ಬೆಚ್ಚಗಿರಬೇಕು, ಸ್ವೆಟರ್ ಹಾಕೊಂಡಂಗೆ ಇರಬೇಕು. ನೀವು ಈಗಿನ ಒಂದು ಬಾಣಂತನ ಏನಿದೆ ಆ ಥರ ಅಲ್ಲ. ಮತ್ತು ಯಾವಾಗಲೂ ಖಾರ ಖಾರವಾಗಿರುವಂಥದ್ದು ಊಟಗಳನ್ನ ತಿನ್ನಬೇಕು. ಅಂದರೆ ಕೋಲ್ಡು ಪದಾರ್ಥಗಳನ್ನ ಬಾಣಂತಿಗೆ ಕೊಡಬಾರ್ದು. ಆ ಥರ ಫುಡ್ಗಳನ್ನ ಬಾಣಂತಿಯರಿಗೆ ಕೊಡುವಂಥದ್ದು. ಅಂದರೆ ಬಾಣಂತಿ ತಿನ್ನಬಾರ್ದು ಅಂತಲ್ಲ, ನಾವು ತಿಂದರೆ ಏನಾದರೂ ಶೀತದ ಪದಾರ್ಥ ಏನೇ ಒಂದು ತಿಂದ್ರೂ ಅದು ಹಾಲಿನ ಮೂಲಕ ಮಗುಗೆ ಹೋಗುತ್ತೆ, ಆವಾಗ ಮಗು ಮಗುಗೂ ಕೂಡ ಶೀತ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಬಾಣಂತನಗಳೆಲ್ಲ ಹೇಳಿದ್ರೆ ತುಂಬ ದೊಡ್ಡ ಲಾಂಗ್ ಆಗಿಬಿಡುತ್ತೆ, ಸಿಂಪಲ್ಲಾಗಿ ಹೇಳ್ತೀನಿ. ಮೊದಲೆಲ್ಲ ಹೇಗೆ ಅಂದರೆ ನಮ್ಮ ನಮ್ಮ ಅಮ್ಮಂದಿರ ಕಾಲದಲ್ಲಿ ಹೇಗೆ ಅಂದರೆ ಒಂದು ತಿಂಗಳು ಬಾಣಂತಿಗೆ ಸಾಂಬಾರು ಅನ್ನೋದೇ ಕೊಡ್ತಾ ಇರ್ಲಿಲ್ವಂತೆ. ಬೇಯಿಸ್ದಕ್ಕಿ ಅನ್ನ, ಅಂದರೆ ಕುಚ್ಚುಲಕ್ಕಿ ಅಥವಾ ಬೇಯಿಸ್ದಕ್ಕಿ, ನಾವೆಲ್ಲ ಬಾಯ್ಲ್ಡ್ ರೈಸ್ ಅಂತ ಏನು ಹೇಳ್ತೀವಿ ಅದನ್ನು ಬೇಯಿಸ್ಬಿಟ್ಟು ನಮ್ಮ ಅಮ್ಮನ ಬಾಣಂತನ ಟೈಮಲ್ಲಿ ನಮ್ಗೆ ಆ ಥರ ಇಲ್ಲ ಬಿಡಿ, ಕಡಿಮೆ ಅದು ಬರ್ತಾ ಬರ್ತಾ ಸಂಪ್ರದಾಯಗಳು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಇವಾಗ ನಾವು ಮಾಡಿಸ್ಕೊಂಡಿದ್ದೀವಲ್ಲ ಆ ಥರ ಬಾಣಂತನ ಈಗ ಯಾರು ಮಾಡಿಸ್ಕೊಳ್ಳೋದೇ ಇಲ್ಲ. ಆವಾಗ ಅಮ್ಮನಿಗೆಲ್ಲ ಹೆಂಗೆ ಅಂದರೆ ಅದು ಬಾಯ್ಲ್ಡ್ ರೈಸ್ನ ಕೊಡ್ತಿದ್ರು, ಅದ್ರ ಜೊತೆಗೆ ಬರೀ ಬಾಯ್ಲ್ಡ್ ರೈಸ್ನ ತಿನ್ನಬೇಕು, ಅದ್ರ ಜೊತೆಗೆ ಏನಾದರೂ ತಿನ್ನೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬೆಲ್ಲ ಕೊಡ್ತಿದ್ರಂತೆ, ಬೆಲ್ಲ ನಂಚ್ಕೊಂಡು ಅನ್ನನ ತಿನ್ನಬೇಕು, ಅದು ಒಂದು ತಿಂಗಳು ತಿನ್ಬೇಕಂತ ಆ ಥರ ಎಲ್ಲ ಇರ್ತಿತ್ತು. ಏಕೆಂದರೆ ನಾವೇನಾದರೂ ಸಾಂಬಾರು ಹಾಕ್ಕೊಂಡು ತಿಂದರೆ ಅದು ಖಾರವಾಗಿದ್ದರೆ ಅದು ಮಗು ಹಾಲು ಕುಡಿಯುವಾಗ ಅದಕ್ಕೆ ಖಾರ ಆಗುತ್ತೆ, ಅದು ಟಾಯ್ಲೆಟ್ ಮಾಡಿದ್ರೆ ಉರಿ ಆಗುತ್ತೆ, ಏನೆಲ್ಲ ಸಂಪ್ರದಾಯಗಳು ಇರ್ತಿತ್ತು. ಸುಮ್ಮ ಸುಮ್ಮನೆ ಏನೋ ಹಿಂದಿನವ್ರು ಏನೋ ಮಾ ಏನಾದರೂ ಒಂದು ಮಾಡ್ತಿದ್ದಾರೆ ಅಂದರೆ ಅದಕ್ಕೇನೋ ಒಂದು ರೀಸನ್ ಇರ್ತಿತ್ತು, ಸುಮ್ಮನೆ ಏನೋ ಮಾಡ್ತಾ ಇರಲಿಲ್ಲ ಈ ಥರದ್ದೆಲ್ಲ. ಮತ್ತು ಇದೆಲ್ಲ ಏನು ಹೇಳ್ತಾರೆ ಹೇಳಿ, ಧೂಪ ಹಾಕೋದು, ತಲೆಗೆ ಧೂಪ ಹಾಕೋದು. ಮತ್ತು ಬಾಣಂತಿ ಮನೆ ಅಂದ್ರೆ ಧೂಪದ ಸ್ಮೆಲ್ ಬರ್ತಾಯಿತ್ತು. ನನಗೆ ಅದು ಧೂಪದ್ದು ಇದೆಲ್ಲ ಹಾಕಿರ್ಲಿಲ್ಲ, ಯಾಕೆಂದರೆ ಡಾಕ್ಟ್ರು ಏನು ಹೇಳ್ಬಿಟ್ರು ಅಂದರೆ ಆ ಥರದ್ದೆಲ್ಲ ಹಾಕ್ಬಾರ್ದು ಅದೇನೇನೋ ಹೇಳ್ಬಿಟ್ಟು ನಮ್ಮ ಅಮ್ಮನಿಗೆಲ್ಲ ಇದು ಭಯ ಪಡಿಸ್ಬಿಟ್ಟಿದ್ರು. ಅಕ್ಕಂದಿರಿಗೆಲ್ಲ ಹಾಕ್ತಿದ್ರು, ನಾನೇ ನೋಡಿದ್ದೀನಿ. ಧೂಪ ಯಾವಾಗಲೂ ಇರ್ತಿತ್ತು. ಆ ಮಗು ಬಟ್ಟೆ ಇರ್ಬೋದು, ಮತ್ತು ಬಾಣಂತಿ ಬಟ್ಟೆ ಎಲ್ಲದಕ್ಕೂ ಧೂಪ ಹಾಕಿರ್ತಿದ್ರು. ಆ ಸ್ಮೆಲ್ ಬರ್ತಾಯಿತ್ತು, ಘಮ ಘಮ ಅನ್ನೋ ಒಂದು ಸ್ಮೆಲ್ಲು. ನಮಗೆಲ್ಲ ಅದಿಲ್ಲ, ಈಗಂತೂ ಇಲ್ಲವೇ ಇಲ್ಲ ಬಿಡಿ. ಆ ಧೂಪದ್ದು ತಲೆಗೆಲ್ಲ ಆ ಧೂಪದ ಇದು ಕೊಟ್ಟರೆ ಹೊಗೆನ ತಲೆ ಸ್ವಲ್ಪ ಅಂಟಂಟಾಗುತ್ತಂತೆ, ಅದರಿಂದ ಈಗ ಯಾರೂ ಅದೆಲ್ಲ ಮಾಡಿಸ್ಕೊಳಲ್ಲ. ಅಂದರೆ ಏನಂದರೆ ಕಾಲಕ್ರಮೇಣ ಬಾಣಂತನ ಏನಿದೆ ಅದು ಬಾಣಂತಿ ಅಂತಲೇ ಅನ್ಸಲ್ಲ. ಇವಾಗ ನಾವು ಬಾಣಂತಿ ಅಂದರೆ ಒಂಬತ್ತು ತಿಂಗಳು ಎಲ್ಲೂ ಹೊರ್ಗಡೆನೇ ಹೋಗೋಂಗಿಲ್ಲ, ಮನೇಲೇ ಸುಮ್ಮ ಕೂತಿರ್ಬೇಕು. ಅದೇ ಹೇಳಿದ್ನಲ್ಲ, ಟೈಮ್ ಟೈಮ್ಗೆ ಬಿಸಿ ಬಿಸಿ ಕೊಡ್ತಾರೆ, ತಿನ್ನೋದು ಮಲಗೋದಷ್ಟೇ. ಆ ಥರ ಮಾಡಬೇಕು. ಒಂದು ಮಗುಗೂ ಅಷ್ಟೇ ಇಂಜೆಕ್ಷನ್ ಮಾಡಿಸ್ಕೊಬರ್ಬೇಕು ಅಂದರೆ ಅದೇ ಬಿ ಸಿ ಜಿ ಅದೆಲ್ಲ ಇಂಜೆಕ್ಷನ್ಗಳೆಲ್ಲ ಇರುತ್ತೆ, ಒಂದೂವರೆ ತಿಂಗಳು ಮೂರುವರೆ ತಿಂಗಳು ಈ ಥರದ್ದೆಲ್ಲ ಇಂಜೆಕ್ಷನ್ಗಳೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾ ನನ್ನನ್ನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅಂದರೆ ಬಾಣಂತಿನ ಹೋಗ್ತಿರ್ಲಿಲ್ಲ. ಆ ಮನೇಲಿ ದೊಡ್ಡವ್ರು ಯಾರು ಇರ್ತಾರೆ, ಅಮ್ಮನ ಅಜ್ಜಿನ ಯಾರು ಇದ್ದರೆ, ಅಜ್ಜಿದಿರು ಹೋಗ್ತಿರ್ಲಿಲ್ಲ. ಅಜ್ಜಿದಿರು ಏನಕ್ಕೆ ಅಂದರೆ ಬಾಣಂತಿನ ಯಾವ ರೀತಿ ಆರೈಕೆ ಮಾಡಬೇಕು, ಶೀತ ಆಗದೆ ಇರೋ ಥರ ಯಾವ ಥರ ನೋಡ್ಕೋಬೇಕು ಅದನ್ನು ಹೇಳ್ಕೊಡ್ತಿದ್ರು. ಅಮ್ಮ ಇದ್ದರೆ ನಮ್ಮನೇಲಿ ಮಾತ್ರ ಅಮ್ಮನೇ ಮಗುನ ಕರ್ಕೊಂಡು ಹೋಗೋದು, ಅದಕ್ಕೆ ಇಂಜೆಕ್ಷನ್ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಮಾಡಿಸ್ತಾ ಇರೋದು ಅಮ್ಮನೇ. ಮತ್ತು ಈಗ ನಾನು ಮೊದಲೇ ಹೇಳ್ದಂಗೆ ಏನೇ ತಿಂದ್ರೂ ಸ್ವಲ್ಪ ನಮ್ಮ ಬಾಣಂತಿ ಇದರಲ್ಲಿ ಶೀತ ಆಗದೆ ಇರೋ ಪದಾರ್ಥಗಳು ತಿನ್ನಬಾರ್ದು. ಶೀತ ಏನಾರು ಆಗುತ್ತೆ ಅನ್ನೋ ಅದನ್ನು ಕೊಡ್ತಾ ಇರಲಿಲ್ಲ. ಅದೇನಾದರೂ ಕೊಟ್ಟರೆ ಮಗುಗೂ ಕೂಡ ಅದು ಹಾಲಿನ ಮೂಲಕ ಹೋಗಿ ಅದು ಕೂಡ ಶೀತ ಆಗುತ್ತೆ. ಆ ಥರ ಇವಾಗಿನವರೆಲ್ಲ ಸ್ವಲ್ಪ ಕಡಿಮೆನೆ, ಅಂದರೆ ನಮ್ಮ ಬಾಣಂತನಕ್ಕೂ ಈಗಿನ ಬಾಣಂತನಕ್ಕೂ ಹೋಲಿಸ್ಕೊಂಡ್ರೆ ಸ್ವಲ್ಪ ಏನು ಹೇಳ್ತಾರೆ ಸಂಪ್ರದಾಯಗಳು ಅದದ್ದು ಯಾವ ಥರ ಇರಬೇಕು ಅನ್ನೋ ರೂಲ್ಸು, ಸಂಪ್ರದಾಯ ಅನ್ನೋಕ್ಕಿಂತ ಈ ಥರನೇ ಇರಬೇಕು ಬಾಣಂತಿ ಅನ್ನೋ ಒಂದು ರೂಲ್ಸು ಕಾಲಕ್ರಮೇಣ ಕಡಿಮೆ ಆಗ್ತಿದೆ. ಅವಳನ್ನ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತಾಯಿತ್ತು, ಓ ಇವಳು ಬಾಣಂತಿ ಅಂತೇಳಿ. ಇವಾಗ ಆ ಥರ ಎಲ್ಲ ಏನೂ ಅನ್ಸಲ್ಲ, ಆರಾಮಾಗಿರ್ತಾರೆ, ಒಂಥರ ನಾರ್ಮಲ್ ನಾನು ಹೇಗಿದ್ದೀನಿ ಹಾಗೆ ಇರ್ತಾರೆ. ಅದು ನೋಡೋಕ್ಕೆ ಬಾಣಂತಿ ಮಗುವಾಗಿದೆ ಈಗ ಅನ್ನೋ ಥರ ಇರ್ತಾರೆ. ನಮ್ಮದೆಲ್ಲ ಹಂಗಲ್ಲ, ಸ್ವೆಟ್ರ್ ಹಾಕೋಬೇಕು, ಮಫ್ಲರ್ ಕಟ್ಕೋಬೇಕು, ಕಿವಿಗೆ ಹತ್ತಿ ಹಾಕೋಬೇಕು, ಇಷ್ಟು ಅಗಲ ಹಣೆ ಕಪ್ಪಿಕೋಬೇಕು, ಆ ಥರದ್ದೆಲ್ಲ ಇರ್ತಿತ್ತು. ಓಕೆ ನೋಡಿ ಹೆಂಗೆ ಟಾಪಿಕ್ ಅಲ್ಲಿ ಹೋಗ್ಬಿಡುತ್ತೆ ಅಂತ ಹೇಳಿದ್ದು ನಾನು. ಹಾಗೆ porake ಬಗ್ಗೆ ಹೇಳ್ತಾ ಇದ್ನಲ್ಲ, ಇದು ಆ ಥರ ನೀವು ಚಿಕ್ಕ ಮಗು ಇದ್ದರೆ ಮತ್ತು ಬಾಣಂತಿ ಇದ್ದರೆ ಮಾತ್ರ ಅಂತಲ್ಲ, ನೀವು ದೊಡ್ಡವರಿಗೆ ನಮಗೂ ಅಷ್ಟೇ. ನಾನು ಮೊನ್ನೆ ತಾನೇ ಹೇಳ್ದೆ, ನನ್ನ ಮಗ ಇದರಲ್ಲಿ ಒಂದು ಅವನಿಗೆ ಗೊತ್ತಿಲ್ಲ ಎಷ್ಟು ಕಡ್ಡಿ ತೆಗೆದು ನನಗೆ ದೃಷ್ಟಿ ತೆಗಿಬೇಕು ಅಂತೆಲ್ಲ ಗೊತ್ತಿಲ್ಲ. ಸುಮ್ಮನೆ ಒಂದಷ್ಟು ಕಡ್ಡಿ ಅಂದರೆ ಅಮ್ಮ ಅವನಿಗೆ ಮಾಡ್ತಾ ಇರ್ತಾರಲ್ಲ ಅದನ್ನ ನೋಡಿಬಿಟ್ಟು ಒಂದಷ್ಟು ಕಡ್ಡಿ ತಂದ್ಬಿಟ್ಟು ನಾನು ಮೋನ್ ಮಮ್ಮ ಕೂತ್ಕೊಂಡು ಹಿಂಗೆ ಊಟ ಮಾಡ್ತಾಯಿದ್ವಿ. ಆವಾಗ ಸುಮ್ಮನೆ ಅವ್ನು ತಗೊಬಂದ್ಬಿಟ್ಟು ಅವನಿಗೆ ಏನು ಅನ್ನಿಸ್ತು ಗೊತ್ತಿಲ್ಲ, ತಗೊಬಂದ್ಬಿಟ್ಟು ಕ ದೀಪ ಅದನ್ನ ಹಚ್ಕೊಂಡು ಬಂದು ದೃಷ್ಟಿ ತೆಗೆದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಕುಂಕುಮ ಅಂದ್ರೆ ಅದ್ರ ಕಪ್ಪೇನಿದೆ ಅದನ್ನು ತಗೊಬಂದು ನನಗೆ ಹಾಕ್ತಿದ್ದಾನೆ. ನಮ್ಮಮ್ಮನೇ ನಂಗೆ ರಿಯಲ್ ಇದುವರೆಗೆ ಒಂದಿನ ದೃಷ್ಟಿ ತೆಗ್ದಿದ್ದೆ ನಂಗೆ ಗೊತ್ತಿಲ್ಲ. ರತ್ನೀರು ಅಂತ ಹೇಳಿ ಮಾಡ್ತಾರೆ, ಅದೊಂಥರ ಇರುತ್ತೆ, ಆ ಥರ ಎಲ್ಲ ಮಾಡಿದ್ದಾರೆ. ಆದರೆ ಈ porkeಲಿ ದೃಷ್ಟಿ ತೆಗೆಯೋದು ಆ ಥರ ಸಹ ಏನು ಇದುವರೆಗೆ ನಮ್ಮಮ್ಮ ಮಾಡಿಲ್ಲ. ಓಕೆ, ಅದಕ್ಕೆ ಈ porake ಮತ್ತು ಈ porkeನ ನಾವು ಲಕ್ಷ್ಮಿಗೆ ಹೋಲಿಸ್ಕೊಳ್ತೀವಿ, ಹೋಲಿಸ್ತೀವಿ. ಅದರಿಂದ ಈ porkeನ ಯಾವಾಗಲೂ ಅಷ್ಟೇ ಹಿಂಗೆ ನಿಲ್ಲಿಸಬಾರ್ದು, ಈ ರೀತಿ ಇದನ್ನು ಯಾವಾಗಲೂ ಈ ರೀತಿಯೇ ಇಡಬೇಕು porkeನ. ನನಗೆ ಇದು ದೊಡ್ಡ ಪರ್ ಉದ್ದ ಇದೆ ತುಂಬ ಇದು porake, ನೀವು ನೋಡ್ತಿರ್ಬೋದು ಇಷ್ಟು ಉದ್ದ ಇದೆ. ಆದ್ದರಿಂದ ಇದನ್ನ ಡೋರ್ ಹಿಂದೆ ನಿಲ್ಲಿಸ್ತಿದ್ದೆ. ಅಲ್ಲಿ ಮಲಗಿಸಿದ್ರೆ ಏನಾಗುತ್ತೆ ಅಂದರೆ ಡೋರ್ ತೆಗೆದ್ರೆ ಇದೆಲ್ಲ ಹಾಳಾಗುತ್ತೆ. ಅದಕ್ಕೆ ಇದೆಲ್ಲ ಹಿಂಗೆ ಹಿಂಗೆ ಆಗೋಗಿರೋದು, ಸ್ವಲ್ಪ ಕ್ರಾಸ್ ಕ್ರಾಸ್ ಥರ ಆಗಿರೋದು ಆ ರೀಸನಿಂದನೇ.
ಯಾವಾಗಲೂ ಪೊರ್ಕೆನ ಹೀಗೆ ನಿಲ್ಲಿಸ್ಬೇಕು, ನಿಲ್ಲಿಸಬಾರ್ದು, ಈಗ ಮಲಗಿಸ್ಬೇಕು. ಹಾಗೆ ಪೊರ್ಕೆನ ಯಾವತ್ತೂ ನಾವು ಕಾಲಲ್ಲಿ ಟಚ್ ಮಾಡ್ಕೊಂಡು ಓಡಾಡುವಂಥದ್ದು ಆ ಥರದ್ದೆಲ್ಲ ಮಾಡಬಾರ್ದು. ಈ porake ಅಂತಲ್ಲ, ಯಾವುದೇ porake ಇರ್ಬೋದು, ಕಾಲಲ್ಲಿ ಒದೆಯೋದು ಅದೆಲ್ಲ ಮಾಡಬಾರ್ದು. ಏನಾದ್ರು ಟಚ್ ಆದ್ರೂ ಹೀಗೆ ನಮಸ್ಕಾರ ಮಾಡ್ಕೋತೀವಿ ನಾವು ಆ ಥರ. ಇನ್ನೂ ಏನೇನೋ ಟಿಪ್ಸ್ಗಳಿರುತ್ತೆ. ನನಗೆ ಇದು ಯಾಕೆಂದರೆ ಅವತ್ತು ನನ್ನ ಮಗ ನನಗೆ ದೃಷ್ಟಿ ತೆಗ್ದಿದ್ದಲ್ಲ, ಅವತ್ತಿಂದ ಅಂದ್ಕೊಳ್ತಿದ್ದೆ ಇದ್ರ ಬಗ್ಗೆ. ಒಂದಷ್ಟು ಗೊತ್ತಿರುತ್ತೆ ಒಂದಷ್ಟು ಜನಕ್ಕೆ, ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಅದಕ್ಕೆ ಇದ್ರ ಬಗ್ಗೆ ವೀಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಳ್ತಿದ್ದೆ. ಅದಕ್ಕೆ ಇದ್ರ ಬಗ್ಗೆ ವೀಡಿಯೋ ಮಾಡಿದೆ. ಇದು ಹೊಲ ಹೊಲಗಳ ಜಾಗದಲ್ಲಿ ಇದು ಸಿಗುತ್ತೆ ಕಡ್ಡಿ. ಅದನ್ನೆಲ್ಲ ಒಂದೊಂದೇ ಕಿತ್ಕೊಂಡು ಒಂದಷ್ಟು ಕೆಲಸಗಳಿರುತ್ತೆ, ಅದೆಲ್ಲ ಮಾಡಬೇಕು. ಮತ್ತು ಬೆಟ್ಟ ಗುಡ್ಡ ಇರುತ್ತೆ ನೋಡಿ, ಆ ಪ್ಲೇಸಲ್ಲೂ ಕೂಡ ಸಿಗುತ್ತೆ. ನಾನು ಊರಿಗೆ ಹೋಗ್ತೀನಿ ನೋಡಿ, ಈ ಯಾವುದಾದ್ರು ಬನ್ ಬನವಾಸಿನ ಏನೋ ಊರು ಬರುತ್ತೆ, ಇರಿ ಹೇಳ್ತೀನಿ, ತಟ್ಟೆಕೆರೆ ಬನವಾಸಿ ಅಂತೆಲ್ಲ ಊರುಗಳು ಬರುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಈ ಥರದ್ದು porake ಕಡ್ಡಿಗಳೆಲ್ಲ ಬೆಳೆದು ಬೆಳೆದು ನಿಂತಿರುತ್ತೆ. ನಾನು ಅವಾಗ ವಂಚಿ ಕಡ್ಡಿ ನೋಡು ಎಷ್ಟೊಂದು ಬೆಳೆದು ನಿಂತಿದೆ ಅಂತ ಅಂದ್ಕೊಂಡಿರ್ ಹೇಳ್ತಾ ಇರ್ತೀನಿ ಮೋಹನ್ ಮಾಮನಿಗೆ. ಅವಾಗ ಹೋದಾಗ ಬೇಕಾದರೆ ನಿಮಗೆ ತೋರಿಸ್ತೀನಿ ಇದ್ರದ್ದು ಹಸಿ ಕಡ್ಡಿ, ಇದು ಒಣಗಿರೋದು, ಅದು ಹಸಿ ಇರುತ್ತೆ, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಇವಾಗಲೂ ತುಂಬ ಜನ ಇದನ್ನು ಹೋಗಿ ತೊಗೊಬಂದು ಯೂಸ್ ಮಾಡ್ತಾರೆ. ಓಕೆ, ಇದ್ರದ್ದು porake use ಮಾಡ್ತಿದ್ರು ಹಿಂದೆ. ಮತ್ತು ತೊಗರಿ ಕಡ್ಡಿದು ನೀವು ನೋಡಿದ್ದೀರ ಏನೋ ಗೊತ್ತಿಲ್ಲ, ತೊಗರಿ ಕಡ್ಡಿ ತೊಗರಿ ಎಲ್ಲ ಆದಮೇಲೆ ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಸುಗಳು ಎಲ್ಲ ಸೆಗಣಿ ಎಲ್ಲ ಇರುತ್ತೆ ನೋಡಿ, ಅಂಥ ಪ್ಲೇಸಿಗೆ ಆ ತೊಗರಿ ಕಡ್ಡಿನ ಕಟ್ ಮಾಡಿ ಇಟ್ಕೊಂಡು ಅಲ್ಲಿ ಅದನ್ನು ಯೂಸ್ ಮಾಡ್ತಿದ್ರು ಕಸ ಗುಡಿಸೋದಕ್ಕೆ. ಆಮೇಲೆ ಹಾಗೆ ಮೊಟ್ಟೆ ಕಡ್ಡಿ, ಮೊಟ್ಟೆ ಕಡ್ಡಿ ಅಂದರೆ ತೆಂಗಿಂದು, ಅದನ್ನು ಯೂಸ್ ಮಾಡ್ತಿದ್ರು. ಅದು ಅದಕ್ಕಿಂತ ಅದನ್ನು ಯೂಸ್ ಮಾಡ್ತಿದ್ರು, ಎರಡು ಯೂಸ್ ಮಾಡ್ತಿದ್ರು. ಮೊಟ್ಟೆ ಕಡ್ಡಿ ಓಕೆ, ಆ ತೊಗರಿ ಕಡ್ಡಿ ಸ್ವಲ್ಪ ಕಷ್ಟ ಇಟ್ಕೊಂಡು ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಓಕೆ, ಈ ಥರ ಪೊರ್ಕೆದು ಯಾರಾದರೂ ಚಿಕ್ಕ ಮಕ್ಕಳು ನಿಮ್ಮ ಮನೇಲೂ ಇದ್ದರೆ ಈ ಥರದ್ದು ತಂದಿಟ್ಕೊಳ್ಳಿ, ಸಿಗುತ್ತೆ. ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಎಲ್ಲ ಕೊಟ್ಟರೆ, ಗೊತ್ತಿಲ್ಲ, ಇದು ತುಂಬ ವರ್ಷದಿಂದ ಇದೆ. ಯಾವಾಗಲಾದ್ರೂ ಸುಮ್ಮನೆ ಇರಲಿ ಮನೇಲಿ ಈ ಥರ ಕೌಶಿಗೆ ಏನಾದ್ರು ಹುಷಾರಿಲ್ಲ ಅಂದಾಗ ದೃಷ್ಟಿ ತೆಗಿಯೋದಕ್ಕೆ ಅದಕ್ಕೆ ಇದ್ದರೆ ಒಳ್ಳೆಯದು ಅಂತೇಳಿ ಇಟ್ಕೊಂಡಿದ್ದೀನಿ ಅಷ್ಟೇ. ಆದರೆ ಯೂಸ್ ಮಾಡಲ್ಲ, ಅಂದರೆ ಕಸ ಗುಡ್ಸೋದಕ್ಕೆ ಯೂಸ್ ಮಾಡಲ್ಲ, ಇಟ್ಕೊಂಡಿದ್ದೀನಿ ಅಷ್ಟೇ ಮನೇಲಿ. ಪ್ರತಿಯೊಬ್ಬರು ಮನೇಲಿ ಇಟ್ಕೊಳ್ಳಿ, ಏನಾದರೂ ಈ ಥರ ದೃಷ್ಟಿ ಗಿಷ್ಟಿ ಆಯಿತು, ಏನೋ ಹುಷಾರಿಲ್ಲ ಅಂದಾಗ ಒಂದು ಮೂರು ಕಡ್ಡಿ ಸಾರಿ ಐದು ಕಡ್ಡಿ ತೆಗೆದು ದೃಷ್ಟಿ ತೆಗೆದು ಹಾಕಿ ಅಷ್ಟೇ. ಓಕೆ ಫ್ರೆಂಡ್ಸ್, ನನಗೆ ಬಟ್ಟೆ ಒಣಗಾಕಕ್ಕೆ ಹೋಗಬೇಕು, ಅದಕ್ಕೆ ಇದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಎಷ್ಟು ದಿನ ಆಯಿತು, ಹದಿನೈದು ದಿನ ಮೇಲೆ, ಹದಿನೈದು ದಿನನ ತುಂಬ ದಿನ ಆಯಿತು. ನನಗೆ ಜ್ವರ ಬಂದಿತ್ತಲ್ಲ ಆ ಟೈಮಲ್ಲಿ, ಆವತ್ತಿನಿಂದ ವೀಡಿಯೋ ಮಾಡಿಲ್ಲ. ಅದಕ್ಕೆ ಇದ್ರ ಬಗ್ಗೆ ಮಾಡೋಣ ಅನ್ನೋದು ಮರ್ತೋಗೋ ಥರ ಆಗ್ತಿದೆ, ಇದಕ್ಕೆ ಇವತ್ತು ಮಾಡಿದ್ದೀನಿ. ಓಕೆ.
ಟೈಮ್ ಬಂದು ಇವಾಗ ಫೈವ್ ಓ ಕ್ಲಾಕು. ನಾನು ಇವಾಗ ಏನು ಮಾಡೋಕ್ಕೆ ಬಂದಿದ್ದೀನಿ ಅಂದರೆ ಹಾಫ್ ಲೀಟ್ರ್ ಹಾಲನ್ನ ಯೂಸ್ ಮಾಡಿ custard ಮಾಡೋಣ ಅಂತೇಳಿ ಬಂದಿದ್ದೀನಿ. custard ಸ್ವಲ್ಪ ಇಷ್ಟ ಆಗುತ್ತೆ, ಆವಾಗವಾಗ ಮಾಡ್ತಾ ಇರ್ತೀನಿ. ನಿಮ್ಗೆ ಎಷ್ಟು ಬೇಕು ಇವತ್ತು ಇದ್ರದ್ದೇ ರೆಸಿಪಿ ಒಂದು ತೋರಿಸ್ತೀನಿ. ಹ್ಞೂ ಚೆನ್ನಾಗಿರುತ್ತೆ. ಯಾವಾಗಲಾದರೂ ಗೆಸ್ಟ್ ಬಂದಾಗ ಆ ಥರದೆಲ್ಲ ಆ ಥರ ಆ ಗೆಸ್ಟೆಲ್ಲ ಬಂದಾಗ ಮಾಡಿಕೊಡಿ, ಚೆನ್ನಾಗಿರುತ್ತೆ. ನಾನು ಹಾಫ್ ಲೀಟ್ರನ್ನ ಯೂಸ್ ಮಾಡ್ತಾಯಿದ್ದೀನಿ ಹಾಲು. ನಿಮಗೆ ಎಷ್ಟು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ನೀವು ಮಾಡಿಕೊಡಿ. ನಾನಿಲ್ಲಿ ನಾನು ಮಾಮ ಇಬ್ಬರೇ ಇರೋದು. ಉಳಿಯುತ್ತೆ ಹಾಫ್ ಲೀಟ್ರಷ್ಟು. ಇದನ್ನೆಲ್ಲ custard ಎಲ್ಲ ತಿನ್ಕೊಳ್ಳಲ್ಲ, ಅದೇ ಉಳಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ನಾಳೆ ಅಥವಾ ನಾಡಿದ್ದು ಆ ಥರ ತಿನ್ಬೋದು ಅಂತೇಳಿ ಹಾಫ್ ಲೀಟ್ರನ್ನ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಹಾಫ್ ಲೀಟ್ರಷ್ಟು ಹಾಲನ್ನ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕಾಯಲಿ. ಅದು ಕಾದ್ಮೇಲೆ ನಿಮಗೆ ನಾನು ಮತ್ತೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಓಕೆ, ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಹಾಲು ಚೆನ್ನಾಗಿ ಕಾಯ್ತಾ ಇದೆ. ಇದಕ್ಕೆ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಇಷ್ಟು ಬೇಡ ಅನ್ಕೋತೀನಿ, ಸ್ವೀಟ್ ಜಾಸ್ತಿ ಆಗಿಬಿಡುತ್ತೇನೋ ಅಂತ. ಏಕೆಂದರೆ ಕಡಿಮೆ ಆದರೆ ಹಾಕೋಬೋದು, ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಓಕೆ, ಇಷ್ಟು ಹಾಕ್ತೀನಿ, ಯಾಕೆಂದರೆ ನಮಗೂ ಸ್ವೀಟ್ ಅಷ್ಟು ಇಷ್ಟ ಆಗಲ್ವಲ್ಲ, ಆದ್ದರಿಂದ ಕಡಿಮೆನೇ ಹಾಕಿದ್ದೀನಿ. ಇವಾಗ ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ, ಸಕ್ಕರೆ ಎಲ್ಲ ಕರಗಲಿ. ಓಕೆ ಓಕೆ ಇವಾಗ ಹಾಲು ಕಾದಿದೆ. ನಾನು custard ಪೌಡರ್ನ ತೊಗೊಂಡಿದ್ದೀನಿ. custard ಪೌಡರ್ ಬಂದು ವೆನಿಲ್ಲಾ ಫ್ಲೇವರ್ಡ್ ಅಂತೇಳಿ, ಅಂದರೆ ವೆನಿಲ್ಲಾ ಫ್ಲೇವರ್ ಇದೆ ಇದು. ಇದು ಬಂದು ಎಷ್ಟು ರೇಟ್ ಅಂದರೆ ಇದು ಬಂದು ಫಾರ್ಟಿ ಏಯ್ಟ್ ರುಪೀಸ್ ಅಂತ ಇದೆ, ಅಂದರೆ ನಲ್ವತ್ತೆಂಟು ರೂಪಾಯಿ ಅಷ್ಟೇ. ಗ್ರಾಮು ಫಿಫ್ಟಿ ತ್ರೀ ಗ್ರಾಮ್ ಇದೆ, ಅಂದರೆ ಐವತ್ತು ಗ್ರಾಮ್ ಇದೆ. ಫಿಫ್ಟಿ ತ್ರೀ ಅಂದರೆ ಒಂದು ಮೂರು ಒಂದಿಷ್ಟು ಜಾಸ್ತಿ ಇರುತ್ತೆ ಅಷ್ಟೇ. ಇವಾಗ ಹಾಲು ಕಾದಿದೆ. custard ಪೌಡರ್ನ ಒಂದು ಲೋಟಕ್ಕೆ ಹಾಕೋತೀನಿ. ಸ್ಪೂನಲ್ಲಾದರೂ ಹಾಕ್ಕೊಳ್ಳಿ, ನಾನು ಒಂದು ಅಳತೆ ಮೇಲೆ ಹಾಕ್ಕೊಂಡಿರ್ತೀನಿ. ನೋಡ್ತಿರ್ಬೋದು ಈ ಥರ ಇದೆ. ಒಂದು ಸ್ವಲ್ಪ ಯಾವ ಥರ ಅಂದರೆ ಸ್ವಲ್ಪ ವೆನಿಲ್ಲ ನೋಡಿದ್ದೀರ, ಸ್ವಲ್ಪ ಎಲ್ಲೋ ಥರ ಬರುತ್ತೆ, ಲೈಟ್ ಎಲ್ಲೋ ಥರ. ಒಂದು ಪ್ಯಾಕೆಟ್ ತೊಗೊಂಡ್ರೆ ತುಂಬ ದಿನ ಬರುತ್ತೆ. ಓಕೆ, ನಾನು ಜಾಸ್ತಿನೇ ತೊಗೊಂಡಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಓಕೆ, ಇದಕ್ಕೆ ನಾನು ಹಸಿ ಹಾಲು ಬರುತ್ತೆ ನೋಡಿ, ಇದು ಹಸಿ ಹಾಲು. ಇದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗಂಟು ಗಂಟು ಇರುತ್ತೆ ನೋಡಿ, ಆ ರೀತಿ ಇರಬಾರ್ದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಆಗಿದೆ. ಇವಾಗ ನಾನು ಇದನ್ನು ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂಥೇಳಿ.
ಓಕೆ, ಇವಾಗ ಹಾಲು ಚೆನ್ನಾಗಿ ಕಾದಿದೆ. ಇವಾಗ ಅದನ್ನು ಹಾಲನ್ನು ಫುಲ್ಲು ಫ್ಲೇಮಲ್ಲಿ ಇಡಬೇಡಿ, ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಈಗ ನಾವೇನು ವೆನಿಲಾ ಫ್ಲೇವರ್ದು custard ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಲಲ್ಲಿ ತಿರುಗಿಸ್ತಾ ಬನ್ನಿ, ಅಂದರೆ ಮಿಕ್ಸ್ ಮಾಡ್ತಾ ಬನ್ನಿ. ಆವಾಗ ಅದು ಒಂದು ಗಟ್ಟಿಯಾಗುತ್ತೆ. ನಾವು ಕಸ್ಟರ್ದು ಏನದು ಲಿಕ್ವಿಡ್ ಹಾಕ್ತಾಯಿದ್ದೀವಿ ಪೌಡರ್ದು, ಅದನ್ನು ಹಾಕ್ತಾ ಹಾಕ್ತಾ ಅದೇನಾಗುತ್ತೆ, ಗಟ್ಟಿ ಆಗ್ತಾ ಆಗ್ತಾ ಬರುತ್ತೆ. ಆವಾಗ ನೀವು ಸ್ಟಾಪ್ ಮಾಡಿ. ಅಂದರೆ ನಿಮಗೆ ಒಂದು ಅಳತೆ ಬೇಕು, ಅಂದರೆ ತುಂಬ ಅದು ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಒಂದು ಮೀಡಿಯಮಲ್ಲಿ ಇರಬೇಕು. ಆ ಥರ ಇದ್ದರೆ ಅದು ಸಾಕು. ಅದಾದಮೇಲೆ ಆಫ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಇದು ಬಂದು ವೆನಿಲಾ ಫ್ಲೇವರ್ ಆಗಿರೋದ್ರಿಂದ ಸ್ವಲ್ಪ ಲೈಟ್ ಯೆಲ್ಲೋ ಬರುತ್ತೆ ಅಷ್ಟೇ. ಇವಾಗ ನೀವು ಕಾಣಿಸ್ತಿದೆಯಾ ಗಟ್ಟಿ ಯಾವ ಥರ ಕಾಣಿಸ್ತಾ ಇದೆ ಇನ್ನೂ.
ಓಕೆ, ಈಗ ಅದು ಕೂಲ್ ಆಗಲಿ, ಅಂದರೆ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾನು ಅದಕ್ಕೆ ಏನೆಲ್ಲ ಫ್ರೂಟ್ಸ್ಗಳು ಬೇಕು ಅದನ್ನೆಲ್ಲ ಕಟ್ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ನಾನು ಏನೆಲ್ಲ ಫ್ರೂಟ್ಸ್ಗಳನ್ನ ಹಾಕ್ತಾಯಿದ್ದೀನಿ ಅಂತೇಳಿ. ಓಕೆ ಓಕೆ ಇವಾಗ ನಾನು ಏನೆಲ್ಲ ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತೇಳಿ ಫಸ್ಟ್ ಒಂದ್ಸರಿ ತೋರಿಸ್ಬಿಡ್ತೀನಿ. ನೋಡ್ಕೊಳ್ಳಿ, ದಾಳಿಂಬೆ ಹಣ್ಣು, ಇದು ಬಂದು ಬನಾನ, ಬನಾನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಬಂದು ಸೀಬೆ ಹಣ್ಣು, ನಾನು ಸೀಡ್ಸ್ ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ, ನನಗೆ ಇಷ್ಟ ಆಗಲ್ಲ ಅಂತೇಳಿ ಸೀಡ್ಸ್ ಮಾತ್ರ ತೆಗೆದಿಟ್ಟಿರುವಂಥದ್ದು. ಬನಾನ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ, ಅದರಿಂದ ಬನಾನಾನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಆ್ಯಪಲ್ ಇದ್ದರೆ ಆ್ಯಪಲ್ ತೊಗೋಬೋದು, ಮತ್ತು ದ್ರಾಕ್ಷಿ ಹಣ್ಣುಗಳಿದ್ದರೆ ಅದು ಕೂಡ ತೊಗೋಬೋದು. ನೆಕ್ಸ್ಟ್ ಬಂದು ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಒಣ ದ್ರಾಕ್ಷಿ ಇದು, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ. ಇದ್ರ ಜೊತೆಗೆ ಮತ್ತು ನಾನು ಸಬ್ಜಾ ಸೀಡ್ಸ್ ಇದೆಯಲ್ಲ ಇದನ್ನು ಕೂಡ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಏನೇನು ಫ್ರೂಟ್ಸ್ಗಳಿಷ್ಟ ಅದನ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಓಕೆ ಓಕೆ ಇಲ್ಲಿ ನೋಡ್ತಾ ಇರ್ಬೋದು ಕಸ್ಟರ್ಡು ಎಷ್ಟು ಗಟ್ಟಿಯಾಗಿದೆ ಅಂತೇಳಿ. ಇದಕ್ಕೆ ನಾನು ಏನೆಲ್ಲ ಫ್ರೂಟ್ಸ್ಗಳಿದೆ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ.
ಬನಾನಾನ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಯಾಕೆಂದರೆ ನನಗೆ ಜಾಸ್ತಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆ ಅದರಿಂದ. ಓಕೆ, ಈ ರೀತಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಿದೆ ಇದು ಸಬ್ಜಾ ಸೀಡ್ಸು, ಅದನ್ನು ಕೂಡ. ಓಕೆ, ನೆಕ್ಸ್ಟ್ ಬಂದು ಡ್ರೈ ಫ್ರೂಟ್ಸು. ಓಕೆ, ನೋಡಿದ್ರಲ್ಲ, ಬನಾನಾ ಜಾಸ್ತಿ ಆಯಿತು ಅಂದ್ಕೊಂಡೆ, ಇವಾಗ ಉಳಿದಿರೋ ಬನಾನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, custard ರೆಡಿ. ಇಷ್ಟೇ, ಇದನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ custard ರೆಡಿ ಆಯಿತು ಅಂತೇಳಿ. ನೋಡಿ, ಇದು ಸಬ್ಜಾ ಸೀಡ್ಸ್ ಎಲ್ಲ ಇಲ್ಲಿ ಕೈಗೆಲ್ಲ ಅಂಟ್ಕೊಂಡಿದೆ, ಅದು ಲೋಟದಲ್ಲಿತ್ತು ನೋಡಿ, ಅದನ್ನೆಲ್ಲ ತೆಗೆಯುವಾಗ ಈ ಥರ ಆಗಿರೋದು. ಇಷ್ಟೇ. ನೀವು ಈ ಫ್ರೂಟ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಆದಷ್ಟು ನಿಮ್ಗೆ ಇಷ್ಟ ಬಂದಂಗೆ ಕಟ್ ಮಾಡ್ಕೊಳ್ಳಿ. ನಾನು ಆದಷ್ಟು ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀನಿ, ಏಕೆಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇಷ್ಟೇ custard. ಓಕೆ, ಇನ್ನೂ ನೋಡಿ, ಇನ್ನೂ ಫ್ರೂಟ್ಸ್ ಹಾಕ್ಬೋದು. ನಾನು ಆ್ಯಪಲ್ ಸಾರಿ ಬನಾನ ಜಾಸ್ತಿ ಆಗೋಯ್ತು ಅಂತ ಅಂದ್ಕೊಂಡೆ. ನೋಡಿ, ಈ ಅಳತೆಯಲ್ಲಿದ್ದರೆ custard ರೆಡಿ ಅಂತೇಳಿ. ಓಕೆ ಓಕೆ ನಾನು ಈ ಥರ ಒಂದು ಗ್ಲಾಸ್ ಇದರಲ್ಲಿ ಈ custard ಏನಿದೆ ಅದನ್ನು ಹಾಕ್ತೀನಿ. ಇದಕ್ಕೆ ನೀವು ಯಾವುದಕ್ಕಾದರೂ ಹಾಕ್ಕೋಬೋದು. ಗ್ಲಾಸ್ ಬೌಲು ಅಥವಾ ಈ ಥರದ್ದಿದ್ದರೆ ಹಾಕಿದ್ರೆ ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಓಕೆ, ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಓಕೆ, ನೋಡ್ತಿದ್ದೀರಾ, ಸಬ್ ಈ ಕಪ್ಪಿಗೆಲ್ಲ ಕಾಣಿಸ್ತಿರೋದೇನೆಂದರೆ ಸಬ್ಜಾ ಸೀಡ್ಸ್ ಏನು ಹಾಕಿದ್ದೀನಿ ಅದು, ಮತ್ತು ಪೋ ಪೋಮೊಗ್ರೆನೇಟ್ ಏನಿದೆ ಅದು ಇನ್ನೂ ಹಾಕ್ಕೋಬೋದು. ಆವಾಗ ಇನ್ನೂ ಇಲ್ಲೆಲ್ಲ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಮತ್ತು ಕಿವಿ ಫ್ರೂಟ್ಸು, ಪಪಾಯಿ ಇದೆಲ್ಲ ಹಾಕ್ಕೊಂಡ್ರೆ ಇನ್ನೂ ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನಾನು ಕಲರ್ಫುಲ್ಲಾಗಿ ಕಾಣಿಸೋ ಥರ ಏನೂ ಹಾಕಿಲ್ಲ. ಸಬ್ಜಾ ಸೀಡ್ಸ್ ಇರೋದ್ರಿಂದ ಸ್ವಲ್ಪ ಈ ಥರ ಕಾಣಿಸ್ತಾ ಇದೆ. ಹಾಗೆ ಪೋಮೊಗ್ರೆನೇಟ್ ಕಾಣಿಸ್ತಾ ಇದೆ, ಇನ್ಯಾವುದೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೀವು ಪೊಪ ಪಪಾಯ ಮತ್ತು ಕಿವಿ ಫ್ರೂಟ್ಸು ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಗ್ಲಾಸ್ ಬೌಲಲ್ಲಿ ಯಾರಾದರೂ ಗೆಸ್ಟ್ಗಳು ಬಂದರೆ ಈ ಥರ ಮಾಡಿಕೊಡಿ. ಹಾಗೆ ಮನೇಲಿ ಏನಾದರೂ ಫ್ರೂಟ್ಸ್ಗಳೆಲ್ಲ ಇದ್ದರೆ ಹಾಗೆ ತಿನ್ನೋದಕ್ಕೆ ಬೇಜಾರಾದರೆ ಈ ರೀತಿಯಾಗಿ ಕೂಡ ಮಾಡಿಕೊಂಡು ತಿನ್ಬೋದು. ನಾನಿವಾಗ ಟೇಸ್ಟ್ ಮಾಡ್ತೀನಿ, ಯಾವ ಥರ ಇದೆ ಅಂತ ಹೇಳ್ತೀನಿ. ಓಕೆ ಓಕೆ, ತುಂಬ ಚೆನ್ನಾಗಿದೆ. ಸ್ವೀಟು ಅಷ್ಟೇ, ನಮಗೆ ಯಾವ ಥರ ಸ್ವೀಟ್ ಬೇಕು ಅಂದರೆ ನಾವು ಕಡಿಮೆ ಸ್ವೀಟೆಲ್ಲ ತಿನ್ನೋದು, ಅದಕ್ಕೆ ಕರೆಕ್ಟಾಗಿದೆ. ನಿಮಗೆ ಇನ್ನೂ ಸ್ವೀಟ್ ಬೇಕು ಅಂದರೆ ನೀವು ಹಾಕ್ಕೋಬೋದು. ಮತ್ತು ನಾವು ಫ್ರೂಟ್ಸ್ ಎಲ್ಲ ಮಧ್ಯೆ ಮಧ್ಯೆ ತಿಂತಾ ಇರ್ತೀವಲ್ಲ, ಅದು ಏನಾಗುತ್ತೆ ಸ್ವೀಟ್ ಇರುತ್ತೆ. ಈ ಬನಾನಾ ಸ್ವೀಟ್ ಇರುತ್ತೆ, ಈ ಆ್ಯಪಲ್ ಎಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಬರುತ್ತೆ. ಅಂದರೆ ಬನಾನ ಎಲ್ಲ ಸ್ವೀಟಾಗೆ ಬರುತ್ತೆ, ಸ್ವೀಟ್ ಇರುತ್ತೆ ತಿನ್ನೋದಕ್ಕೆ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಈ ಸಬ್ಜಾ ಸೀಡ್ಸು ಅಷ್ಟೇ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಸಬ್ಜಾ ಸೀಡ್ಸ್ ತಿಂತಾ ಇದ್ದೀವಿ ಅಂತಲೇ ಗೊತ್ತಾಗಲ್ಲ. ಓಕೆ, ಇದನ್ನು ಇವಾಗ ನಾನು ಟಿ ವಿ ನೋಡಿಕೊಂಡು ತಿಂತೀನಿ, ಸೀರಿಯಲೆಲ್ಲ ನೋಡಿಕೊಂಡು. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಹಾಗೆ custard ಮಾಡೋದು ತುಂಬಾ ಈಸಿ, ತುಂಬ ಏನು ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. Okay okay bye.